ಆತ್ಮೀಯರೇ, ಏನು ನಾಳಿಲ್ಲದ ನಾಡಿದ್ದು ಬರುವಂತಹ ಈ ಮೂವತ್ತೊಂದನೇ ತಾರೀಕಿನಿಂದ ಚಳ್ಳಕೆರೆ ನಗರದ ಬಿ ಒ ಕಚೇರಿ ಮುಂಭಾಗದಲ್ಲಿ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆಗಿರ್ತಕ್ಕಂಥ ಶ್ರೀಯುತ ಕೆ ಎಸ್ ಸುರೇಶ್ ಸರ್ ಅವರ ಅವರನ್ನ ಪ್ರಶ್ನೆ ಮಾಡುವ ರೀತಿಯಲ್ಲಿ ನಾವು ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಯಾಕಾಗಿ ಈ ತಾಲೂಕಿನ ಕನ್ನಡ ಸಾಂಸ್ಕೃತಿಕ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅನ್ನೋದಾದ್ರೆ, ಈಗಾಗಲೇ ಎರಡು ವರ್ಷಗಳ ಹಿಂದೆ ಇದೇ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಆಂಗ್ಲ ಭಾಷೆಯ ಶಾಲಾ ವಾಹನಗಳ ಮೇಲೆ ಏನು ನಮ್ಮ ಕನ್ನಡ ಭಾಷೆಯಲ್ಲಿ ಈ ಶಾಲೆಯ ಹೆಸರುಗಳನ್ನು ಬರೆಸಲು ಕ್ರಮ ವಹಿಸಬೇಕು ಅಂತ ಹೇಳಿ ಮನವಿ ಮಾಡಿಕೊಳ್ಳಲಾಗಿತ್ತು. ಆದರೆ ಇದುವರೆಗೂ ಕೂಡ ಯಾವುದೇ ಒಂದು ಕ್ರಮ ಕೈಗೊಂಡಿಲ್ಲ ಅವರು. ಇದರಿಂದ ದಿನೇ ದಿನೇ ಈ ಆಂಗ್ಲ ಆ, ಶಾಲೆಗಳು ಏನು ನಾಯಿ ಕೊಡೆ ರೀತಿಯಲ್ಲಿ ಹೆಮ್ಮರವಾಗಿ ಬೆಳೀತಾ ಇದ್ದಾವೆ. ಇವುಗಳಿಂದ ಸರ್ಕಾರಿ ಶಾಲೆಗಳ ಒಂದು ಆ, ಪ್ರಗತಿನೂ ಕೂಡ ಕುಂಠಿತ ಆಗ್ತಾ ಇದೆ. ಹಾಗಾಗಿ ಇವತ್ತು ಏನು ನಗರ ಮತ್ತೆ ಗ್ರಾಮೀಣ ಭಾಗದಲ್ಲಿ ಓಡಾಡ್ತಕ್ಕಂಥ ಈ ಒಂದು ಶಾಲೆಗಳ ಆ ಖಾಸಗಿ ಶಾಲೆಗಳ ವಾಹನಗಳ ಮೇಲೆ ಆಂಗ್ಲ ಭಾಷೆಯನ್ನ ಮೆರವಣಿಗೆ ಮಾಡುವ ರೀತಿಯಲ್ಲಿ ದಿನ ಬೆಳಗಾದ್ರೆ ಕಾಣ್ತಾ ಇದೆ. ಇಂತಹ ಒಂದು ವ್ಯವಸ್ಥೆಯ ವಿರುದ್ಧ ಮತ್ತೆ ಅಧಿಕಾರಿಯ ನಿರ್ಲಕ್ಷ್ಯ ವಿರುದ್ಧನೂ ಕೂಡ ನಾವು ಈ ಅಕ್ಟೋಬರ್ ಮೂವತ್ತೊಂದನೇ ತಾರೀಕಿನಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈಗಲಾದರೂ ಕೂಡ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಈ ಒಂದು ಖಾಸಗಿ ಶಾಲೆಗಳನ್ನು ನಿಯಂತ್ರಣ ಮಾಡಬೇಕು. ಇವತ್ತಿನ ದಿನ ಖಾಸಗಿ ಶಾಲೆಗಳಲ್ಲಿ ಆಯೋಜನೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳ ಒಂದು ಆಹ್ವಾನ ಪತ್ರಿಕೆಯನ್ನು ಕೂಡ ಆಂಗ್ಲ ಭಾಷೆಯಲ್ಲೇ ಮುದ್ರಣ ಮಾಡ್ತಾರೆ. ಕಾರ್ಯಕ್ರಮವನ್ನು ಕೂಡ ಇಂಗ್ಲಿಷಿನಲ್ಲೇನೆ ನಿರೂಪಣೆ ಮಾಡ್ತಾರೆ. ಆ ಪೋಷಕರು ಕೂಡ ಶಾಲೆಯಲ್ಲಿ ಕನ್ನಡ ಮಾತನಾಡುವಂಥದ್ದು ಅವಮಾನ ಅನ್ನುವ ರೀತಿಯಲ್ಲೂ ಕೂಡ ಕಾಣ್ತಕ್ಕಂಥ ಘಟನೆಗಳು ನಡೀತಾ ಇದ್ದಾವೆ. ಇದೆಲ್ಲವನ್ನು ಕೂಡ ನಿಯಂತ್ರಿಸಬೇಕು ಅನ್ನೋದನ್ನ ಎಚ್ಚರ ಮಾಡೋದಕ್ಕೋಸ್ಕರ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಮುಂದೆ ಇದರ ಕುರಿತಾಗಿ ಪ್ರತಿಭಟನೆ ಮಾಡೋದಕ್ಕೆ ನಾವು ಸಿದ್ಧ ಇದ್ದೇವೆ. ಸ್ವಾಮಿ, ಕನ್ನಡ ಸಾಂಸ್ಕೃತಿಕ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಧ್ಯಕ್ಷ.